ನನ್ನ ಕತೆ ನಿಮ್ಮ ಭಾವ ಚಾನಲ್ಗೆ ಸ್ವಾಗತ. ಅಪ್ಪ, ನನಗೆ ಸ್ವಲ್ಪ ದುಡ್ಡು ಬೇಕಿತ್ತು. ಮುಖ ಗಂಟಿಟ್ಟುಕೊಂಡೇ ಕೇಳಿದ ಪೃಥ್ವಿ ಗೌಡರ ಮುಂದೆ ನಿಂತು. ಗೌಡರು ಹಿತ್ತಲಿನಲ್ಲಿ ಕುಳಿತಿದ್ದರು. ಕಾತ್ಯಾಯಿನಿಯವರು ಅವರ ಬೆನ್ನಿಗೆ ಎಣ್ಣೆ ಹಚ್ಚುತ್ತಿದ್ದರು. ಯಾಕೆ? ಸಿಟಿಗೆ ಹೋಗ್ತಿದ್ದೀನಿ, ಸ್ವಲ್ಪ ಕೆಲಸ ಇದೆ ಅಪ್ಪ ಎಂದವ ಡಿವೋರ್ಸ್ ಬಗ್ಗೆ ವಿಚಾರಿಸಲೆಂದು ವಕೀಲರನ್ನು ಭೇಟಿಯಾಗಲು ಹೊರಟಿದ್ದ. ಅದಕ್ಕಾಗಿ ಹಣ ಬೇಕಿತ್ತವನಿಗೆ. ಅವರಿವರಿಗೆಲ್ಲ ಏನೇನೋ ಕೊಡಿಸೋದಕ್ಕೆ ಹಣ ಕೂಡಿಟ್ಟಿಲ್ಲ ನಾನು ಎಂದವರು ಅವ ಸಾಕ್ಷಿಗೋಸ್ಕರ ಹಣ ಖರ್ಚು ಮಾಡುವವ ಎಂದುಕೊಂಡರು. ಅದನ್ನು ಅರ್ಥ ಮಾಡಿಕೊಂಡವ ನಾನೊಬ್ಬನೇ ಹೋಗ್ತಿದ್ದೀನಿ, ಯಾರೂ ಬರ್ತಿಲ್ಲ ನನ್ನ ಜೊತೆ ಎಂದ ಒರಟಾಗಿ. ಹಾಗಾದರೆ ಎಂದು ಏನೋ ಯೋಚಿಸಿ ಅವನತ್ತ ತಿರುಗಿದವರು ನಿನ್ನ ಹೆಂಡ್ತಿನ ಕರಿ ಮೊದಲು ಹೇಳ್ತೀನಿ ಎಂದರು. ಅವ ಕೋಪಗೊಂಡರೆ ಕಾತ್ಯಾಯಿನಿಯವರು ಅವರ ಮಾತು ಅರ್ಥವಾಗದೆ ಮಾಡುವ ಕೆಲಸ ಬಿಟ್ಟು ನಿಂತರು. ಯಾಕೆ? ಕೇಳಿದವನಿಗೆ ಅವಳನ್ನು ಕರೆಯುವ ಮನಸ್ಸಿಲ್ಲ. ಕರೆಯೋ ಮೊದಲು ಹೇಳ್ತೀನಿ ಎಂದವರು ಮೇಲೆದ್ದು ನಿಂತರು. ಅವ ಒಳಬಂದು ಅಡುಗೆ ಮನೆ ಇಣುಕಿದ. ಧಾರಿಣಿ ಒಬ್ಬಳೇ ಏನೋ ಅಡುಗೆಗೆ ಒಗ್ಗರಣೆ ಹಾಕುತ್ತಿದ್ದಳು. ಏಯ್, ಅಪ್ಪ ಕರೀತಿದ್ದಾರೆ ಬಾ ಎಂದು ಕರೆದವನ ಮಾತಲ್ಲಿ ಹನಿ ಪ್ರೀತಿ ಇಲ್ಲ. ಅವನ ಮಾತು ಕೇಳಿಸಿಕೊಂಡವಳು ಅರ್ಥ ಮಾಡಿಕೊಂಡು ಗ್ಯಾಸ್ ಆರಿಸಿ ಅವನ ಹಿಂದೆ ಬಂದಳು ಹಿತ್ತಲಿಗೆ. ಧಾರಿಣಿ, ನೀನು ತಯಾರಾಗಿ ಇವನ ಜೊತೆ ಸಿಟಿಗೆ ಹೋಗು, ನಿನಗೆ ಬಟ್ಟೆ ಮತ್ತೇನಾದರೂ ಬೇಕಾದರೆ ತಗೊಂಡು ಬಾ ಎಂದ ಗೌಡರಿಗೆ ಪೃಥ್ವಿ ಧಾರಿಣಿ ಒಂದಾಗಿರಬೇಕೆಂಬ ಆಸೆ. ಅವರಿಬ್ಬರನ್ನು ಒಂದು ಮಾಡುವುದಕ್ಕೆ ಇದೆಲ್ಲ ಮಾಡುತ್ತಿದ್ದದ್ದು ಅವರು. ಅವಳ್ಯಾಕೆ? ಅಪ್ಪ, ನಾನು ನನಗಷ್ಟೇ ಕೆಲಸ ಇದೆ ಅಂದಿದ್ದು, ಅವಳನ್ನು ನಾನು ಕರ್ಕೊಂಡು ಹೋಗೋದಿಲ್ಲ ಎಂದ ಪೃಥ್ವಿ ಸಿಟ್ಟಿಗೆದ್ದ. ಧಾರಿಣಿ ಮಾತನಾಡದೆ ನಿಂತಳು. ಅವಳಿಗ್ಯಾಕೆ ಇದೆಲ್ಲ? ಯಾಕೋ ನೀವು ಅತಿಯಾಗಿ ಮಾಡ್ತಿದ್ದೀರಾ ಅವಳಿಗೆ, ಸಹಿಸದ ಕಾತ್ಯಾಯಿನಿ ಎಂದರು. ಮೊನ್ನೆ ಊರಿನ ಉತ್ಸವದಲ್ಲಿ ಆ ಹುಡುಗಿಗೆ ಒಂದೊಳ್ಳೆ ಸೀರೆ ಕೊಟ್ಟಿರಲಿಲ್ಲ ನೀನು ಉಟ್ಕೊಳ್ಳೋದಕ್ಕೆ. ನೀನು ಸುಗುಣ ಮಾತ್ರ ರೇಷ್ಮೆ ಸೀರೆ ಉಟ್ಕೊಂಡು ನಿಂತಿದ್ದು. ಆಗ ಊರಿನವ್ರ ಮುಂದೆ ಮರ್ಯಾದೆ ಹೋಗಿದ್ದು ನಂದೇ, ಜೋರು ಧ್ವನಿಯಲ್ಲಿ ಎಂದವರ ಮಾತಿಗೆ ಬಾಯಿ ಮುಚ್ಚಿದರು ಕಾತ್ಯಾಯಿನಿಯವರು. ಅದಕ್ಕೆ ಈಗ ನಾನು ಕರ್ಕೊಂಡು ಹೋಗ್ಬೇಕಾ ಇವಳನ್ನ? ನೀವೇ ಬೇಕಾದರೆ ಕರ್ಕೊಂಡು ಹೋಗಿ ಕೊಡಿಸಿ, ನಾನು ಕರ್ಕೊಂಡು ಹೋಗೋದಿಲ್ಲ ಎಂದವನ ಮೊಗ ಯಾವಾಗಲೂ ಕೋಪದಲ್ಲೇ ಇರುತ್ತಿತ್ತು. ಆ ಸಾಕ್ಷಿನ ಕರ್ಕೊಂಡು ಹೋಗಿ ಸಿಟಿಯೆಲ್ಲ ಸುತ್ತಾಡಿ ಬರ್ತೀಯಾ, ನಿನ್ನ ಹೆಂಡ್ತಿನ ಕರ್ಕೊಂಡು ಹೋಗು ಅಂದರೆ ಆಗೋದಿಲ್ಲ ಅಂತೀಯಾ ಎಂದವರ ಮಾತಿಗೆ ಮುಖ ತಿರುಗಿಸಿ ನಿಂತ. ಧಾರಿಣಿ, ನೀನು ತಯಾರಾಗಿ ಹೋಗು ತಾಯಿ ಅವನ ಜೊತೆ ಎಂದರು ಗೌಡರು ಧಾರಿಣಿಯನ್ನೇ ನೋಡುತ್ತಾ. ಅವರಿಗೆ ಇಷ್ಟ ಇಲ್ಲ ಅಂತಿದಾರಲ್ಲ ಮಾವ, ಒತ್ತಾಯ ಮಾಡೋದು ಬೇಡ ಬಿಡಿ, ನನಗೂ ಈಗ ಸೀರೆ ಬೇಕಿಲ್ಲ ಎಂದಳು ಪೃಥ್ವಿಯ ಕೋಪ ನೋಡಿ. ಅವನಿಗೆ ಜೋರು ಮಾಡಿದ ಹಾಗೆ ನಿನಗೂ ಜೋರು ಮಾಡಬೇಕಾ ನಾನು? ಹೋಗು ಸುಮ್ಮನೆ ಅವನ ಜೊತೆ, ನಿನಗೇನು ಬೇಕೋ ಅದನ್ನು ತಗೊಂಡು ಬಾ ಹೋಗು, ಸಹನೆಯಿಂದಲೇ ಎಂದರು. ಮತ್ತೆ ವಾದಿಸದೆ ತಲೆ ಆಡಿಸಿದವಳು ಒಳ ನಡೆದಳು. ಕಾತ್ಯಾ, ಅವನಿಗೆ ಎಷ್ಟು ಹಣ ಬೇಕೋ ನೋಡು, ಅದಕ್ಕಿಂತ ಜಾಸ್ತಿನೇ ಕೊಡು, ಅವಳಿಗೆ ಬಟ್ಟೆ ತಗೊಳ್ಳೋದಕ್ಕೆ ಇರಲಿ, ಅದನ್ನು ಲೆಕ್ಕ ಹಾಕಿ ಕೊಡಬೇಡ ಎಂದರು ನಿಂತಿದ್ದ ಕಾತ್ಯಾಯಿನಿಯವರಿಗೆ.
ನಿಮ್ ಮುದ್ದಿನ್ ಸೊಸೆ ಅಲ್ವಾ? ಅಣಕಿಸಿದ ಕಾತ್ಯಾಯಿನಿಯವರು ಬಾರೋ ಎನ್ನುತ್ತ ಪೃಥ್ವಿಯನ್ನು ಕರೆದು ಒಳನಡೆದರು. ಅವರ ಹಿಂದೆ ಹೆಜ್ಜೆ ಇಟ್ಟ ಪೃಥ್ವಿಯನ್ನು ನಿಂತ್ಕೊಳ್ಳೋ ಇಲ್ಲಿ ಎಂದು ತಡೆದರು ಗೌಡರು. ನಿಂತವ ಅವರತ್ತ ತಿರುಗಿದರೂ ಅವರ ಮುಖ ನೋಡದೆ ಎತ್ತಲೋ ನೋಡಿದ. ಆ ಹುಡುಗಿಗೆ ನಮ್ಮನ್ನ ಬಿಟ್ರೆ ಯಾರೂ ಇಲ್ವೋ ಪೃಥ್ವಿ. ತಂದೆ ತಾಯಿ ಇಲ್ದೆ ಬೆಳೆದಿರೋ ಹುಡುಗಿ. ಅವಳಿಗೆ ನೋವು ಕೊಡಬೇಡವೋ ಬುದ್ಧಿ ಹೇಳಿದರು. ಬರ್ತೀನಿ ಅಪ್ಪ ಅವರ ಮಾತು ಹಿಡಿಸದೆ ಎಂದು ನಡೆದ ಒಳಗೆ. ತಾಯಿ ಚೌಡೇಶ್ವರಿ, ಅದು ಯಾವಾಗ ಇವರಿಬ್ಬರ ಸಂಸಾರ ಸರಿ ಮಾಡ್ತೀಯೋ ನೀನು ಎಂದುಕೊಂಡರು ಗೌಡರು ಕಾಣದ ತಾಯಿಗೆ ಕೈ ಮುಗಿದು. ಅವಳನ್ನ ಕರ್ಕೊಂಡು ಹೋಗೋ ಅವಶ್ಯಕತೆ ಇರಲಿಲ್ಲ. ನಾನೇ ಸೀರೆ ತರ್ತೀನಿ ಅಂತ ಹೇಳಬೇಕಿತ್ತು ನೀನು ಎಂದರು ಕಾತ್ಯಾಯಿನಿ ಪೃಥ್ವಿಯ ಕೈಗೆ ಹಣ ಕೊಡುವಾಗ. ಬರ್ಲಿ ಬಿಡು ಅಮ್ಮ, ನಾನು ಬೇರೆ ಯೋಚನೆ ಮಾಡಿದ್ದೀನಿ ಅವಳನ್ನ ಈ ಮನೆಯಿಂದ ಹೊರಗೆ ಕಳಿಸೋದಕ್ಕೆ ಎಂದವ ಅವಳನ್ನು ಜೊತೆಗೆ ಕರೆದುಕೊಂಡು ಹೋಗಲು ಒಪ್ಪಿದ್ದ. ಹಿಂದಿನ ದಿನ ಅವಳ ಜೊತೆ ಡಿವೊರ್ಸ್ ಬಗ್ಗೆ ಮಾತನಾಡಬೇಕೆಂದರೂ ಆಗಿರಲಿಲ್ಲವಲ್ಲ. ಈಗ ಗೌಡರೇ ದಾರಿ ಮಾಡಿ ಕೊಟ್ಟಂತಾಗಿತ್ತು ಅವ ಧಾರಿಣಿಯ ಜೊತೆ ಮಾತನಾಡಲು. ಏನೋ ಏನು ಯೋಚನೆ ಮಾಡಿದೀಯಾ? ಕೇಳಿದರು ಕಾತ್ಯಾಯಿನಿ ಕುತೂಹಲದಿಂದ. ನಿನಗೇ ಮುಂದೆ ಗೊತ್ತಾಗುತ್ತೆ ಬಿಡು ಎಂದವ ಹಣ ಹಿಡಿದು ಕೋಣೆಯಿಂದ ಹೊರಬಂದ. ಧಾರಿಣಿ ಕೂಡ ಮೆಟ್ಟಿಲಿಳಿದು ಬಂದಳು. ಉಟ್ಟ ಸೀರೆಯಲ್ಲೇ ತಲೆ ಬಾಚಿಕೊಂಡು ಒಪ್ಪವಾಗಿ ಬಂದವಳು ಸರಳ ಯಾವಾಗಲೂ. ಬಾ ಬೇಗ ಎಂದವ ಅವಳ ಲಕ್ಷಣ ಗಮನಿಸುವನೆಲ್ಲಿ. ಸಣ್ಣ ಭಯದಲ್ಲೇ ನಡೆದಳು ಧಾರಿಣಿ ಅವನ ಹಿಂದೆಯೇ. ದಾರಿ ಉದ್ದಕ್ಕೂ ಅವ ಅವಳನ್ನು ಮಾತನಾಡಿಸಲಿಲ್ಲ. ಕಾರಿನ ಕಿಟಕಿಯಿಂದ ಹೊರನೋಡುತ್ತ ಕುಳಿತ ಧಾರಿಣಿ ತಾನು ಮಾತನಾಡಿದರೆ ಎಲ್ಲಿ ರೇಗುವನೋ ಎಂದು ತುಟಿ ಬಿಚ್ಚಲಿಲ್ಲ. ಗಂಟೆಯಲ್ಲಿ ಇಬ್ಬರೂ ಸಿಟಿ ತಲುಪಿದಾಗ ಮೊದಲು ಅವಳ ಜೊತೆ ಅವ ಹೊಕ್ಕಿದ್ದೇ ಸೀರೆ ಅಂಗಡಿಗೆ. ಇವಳಿಗೆ ಯಾವ ಸೀರೆ ಬೇಕೋ ಅದನ್ನ ತೋರಿಸಿ ಎಂದು ಅಂಗಡಿಯವನಿಗೆ ಹೇಳಿ, ನಿನಗ್ಯಾವುದು ಬೇಕೋ ಅದನ್ನ ತಗೋ ಹೋಗು ಎಂದು ಧಾರಿಣಿಗೆ ಹೇಳಿ ತಾನು ಅಲ್ಲಿಯೇ ಹೊರಗಿದ್ದ ಚೇರಿನಲ್ಲಿ ಕುಳಿತ. ಅವನ ನಡೆ ಬೇಸರವಾದರೂ ಹೆಚ್ಚು ತಲೆಕೆಡಿಸಿಕೊಳ್ಳದೆ ತನಗಷ್ಟೇ ಸೀರೆ ತೆಗೆದುಕೊಳ್ಳದೆ ಮನೆಯ ಎಲ್ಲರಿಗೂ ಬಟ್ಟೆ ತೆಗೆದುಕೊಂಡು ಹೊರಬರುವಷ್ಟರಲ್ಲಿ ಪೃಥ್ವಿ ತಾನು ಭೇಟಿ ಆಗಬೇಕಿದ್ದ ವಕೀಲರಿಗೆ ಕರೆ ಮಾಡಿ ಮಾತನಾಡಿ ಅಡ್ರೆಸ್ ತೆಗೆದುಕೊಂಡಿದ್ದ ಆಗಲೇ. ಅವಳು ತೆಗೆದುಕೊಂಡ ಬಟ್ಟೆಗಳಿಗೆ ಬಿಲ್ ಕೊಟ್ಟು ಮತ್ತೆ ಅವಳ ಜೊತೆ ಕಾರ್ ಹತ್ತಿದವ ನೇರವಾಗಿ ನಡೆದಿದ್ದು ವಕೀಲರ ಬಳಿ. ಬಾ ನನ್ನ ಜೊತೆ ವಕೀಲರ ಮನೆಗೆ ಬಂದು ಕಾರ್ ನಿಲ್ಲಿಸಿದಾಗ ಕರೆದ ಪಕ್ಕದಲ್ಲಿ ಕುಳಿತವಳನ್ನು. ಅವ ಎಲ್ಲಿಗೆ ಬಂದಿದ್ದಾನೆಂದು ಅರ್ಥವಾಗದೆ ಅತ್ತಿತ್ತ ನೋಡಿದ ಧಾರಿಣಿ ಕಾರಿನಿಂದ ಕೆಳಗಿಳಿದಳು. ಅವ ಮುಂದೆ ನಡೆದು ಎದುರಿಗಿದ್ದ ಮನೆಯ ಗೇಟ್ ದಾಟಿದ. ಏನೊಂದೂ ತಿಳಿಯದೆ ಅವನ ಹಿಂದೆ ನಡೆದಳು. ಮನೆಯ ಒಳಹೋಗಿ ವಕೀಲರ ಬಗ್ಗೆ ವಿಚಾರಿಸಿ ಅವರು ಹೇಳಿದ ಕೋಣೆಯಲ್ಲಿ ಕುಳಿತಾಗ ಅರ್ಥವಾಯಿತು ಧಾರಿಣಿಗೆ ಅವ ಬಂದಿದ್ದು ವಕೀಲರನ್ನು ಭೇಟಿಯಾಗಲೆಂದು ಎಂದು. ಆದರೆ ತಮ್ಮಿಬ್ಬರ ವಿಚ್ಛೇದನದ ಬಗ್ಗೆ ಮಾತನಾಡಲು ಬಂದಿರುವನೆಂದು ಅವಳಿಗೆ ಹೇಗೆ ಅರ್ಥವಾಗಬೇಕು? ಕೇಳಿದರೆ ಎಲ್ಲಿ ಬೈಯುವನೋ ಎಂದು ಕೇಳದೆ ಕುಳಿತಳು ಸುಮ್ಮನೆ.
10 ನಿಮಿಷ ಕಾದು ಕುಳಿತಾಗ ಬಂದ ವಕೀಲರು ತಮ್ಮ ಚೇರಿನಲ್ಲಿ ಕುಳಿತು ಇಬ್ಬರನ್ನೂ ನೋಡುತ್ತಾ ಏನಾಗಬೇಕಿತ್ತು ಎಂದರು. ಸರ್, ನಾನು ಪೃಥ್ವಿ ಅಂತ ಕಾಲ್ ಮಾಡಿದ್ದೆ ನಿಮಗೆ ಎಂದವ ತನ್ನ ಪರಿಚಯ ಹೇಳಿದ. ಹಾಂ ಹೇಳಿ ಪೃಥ್ವಿಯವರೇ, ಡಿವೊರ್ಸ್ ಬಗ್ಗೆ ಕೇಳಿದ್ರಿ ಅಲ್ವಾ ಎಂದು ವಕೀಲರೆಂದಾಗ ಧಾರಿಣಿಗೆ ಆಘಾತವೇ ಆಗಿದ್ದು. ಪೃಥ್ವಿಯನ್ನೇ ನೋಡಿದಳು ಕಣ್ಣರಳಿಸಿ. ಹೌದು ಸರ್, ಇವಳಿಂದಾನೇ ನನಗೆ ಡಿವೊರ್ಸ್ ಬೇಕಾಗಿರೋದು ಎಂದ ಧಾರಿಣಿಯನ್ನು ತೋರಿಸುತ್ತ. ಅವಳ ನೋಟ ಅವನಿಗೆ ಅರ್ಥವಾಗದ್ದು. ಹೌದಾ, ಸಿಗುತ್ತೆ ಎಂದ ವಕೀಲರು ಬೇಕಾದ ಮಾಹಿತಿಯನ್ನು ಅವನಿಗೆ ಕೊಟ್ಟರು. ಅವ ಹೀಗೊಂದು ನಿರ್ಧಾರ ತೆಗೆದುಕೊಳ್ಳುವನೆಂದು ಸುಳಿವೇ ಇಲ್ಲದ ಧಾರಿಣಿಗೆ ಭಯವಾಗಿತ್ತು ಮುಂದೆ ತನ್ನ ಜೀವನ ಹೇಗೆ ಎಂದು. ಅವರಿಬ್ಬರೂ ಮಾತನಾಡುತ್ತಿದ್ದದ್ದನ್ನು ಏನೂ ಕೇಳದೆ ಅಚ್ಚರಿಯಲ್ಲೇ ಕುಳಿತಿದ್ದವಳು ಅವ ಮೇಲೆದ್ದಾಗ ಅವನ ಜೊತೆ ಎದ್ದು ಹೊರಬಂದು ಕಾರ್ ಹತ್ತಿದಳು. ನಾನು ಹೇಳೋದೇನೂ ಬೇಡ ನಿನಗೆ, ಎಲ್ಲ ಅರ್ಥ ಆಗಿರಬೇಕಲ್ಲ ಎಂದ ಪೃಥ್ವಿ ಕಾರನ್ನು ಊರಿನತ್ತ ತಿರುಗಿಸಿದ್ದ. ಹಾಂ ಎಂದಳಷ್ಟೇ. ನನಗೆ ನಿನ್ನ ಜೊತೆ ಸಂಸಾರ ಮಾಡೋದಕ್ಕೆ ಇಷ್ಟ ಇಲ್ಲ, ಅದಕ್ಕೆ ನಾವಿಬ್ಬರು ಡಿವೊರ್ಸ್ ತಗೋತಿದ್ದೀವಿ ಎಂದ ಡ್ರೈವ್ ಮಾಡುತ್ತಾ. ಆದರೆ ಮಾವ ಇದಕ್ಕೆಲ್ಲ ಒಪ್ಪೋದಿಲ್ಲ ಎಂದಳು ಸಣ್ಣ ಧ್ವನಿಯಲ್ಲಿ. ಮದುವೆ ಆಗಿರೋದು ನಾವಿಬ್ಬರು, ಡಿವೊರ್ಸ್ ತಗೊಳ್ಳೋದು ನಾವಿಬ್ಬರು, ನನಗೆ ನಿನ್ನ ಸಹಿ ಬೇಕಷ್ಟೇ. ಅಷ್ಟಕ್ಕೂ ಇದ್ರ ಬಗ್ಗೆ ಅವರಿಗೆ ಗೊತ್ತಾಗೋದು ನಾವು ಹೇಳ್ದಾಗಲೇ ತಾನೇ, ನೀನು ಅವರಿಗೆ ಹೇಳೋದಕ್ಕೆ ಹೋಗಬೇಡ ಎಂದವ ಕಟುಕನೆ. ನನಗೆ ಗೊತ್ತು ನೀವು ಸಾಕ್ಷಿ ಅನ್ನೋ ಹುಡುಗಿನ ತುಂಬ ಪ್ರೀತಿಸಿದಿರಾ ಅಂತ, ನಾನು ನಿಮ್ಮಿಬ್ಬರ ಪ್ರೀತಿ ಮಧ್ಯೆ ಬರೋದಿಲ್ಲ ಎಂದವಳಿಗೆ ಡಿವೊರ್ಸ್ ಬೇಕಿರಲಿಲ್ಲ. ಆದರೆ ನಿನ್ನಿಂದ ಬಿಡುಗಡೆ ಸಿಗದೆ ನಾನು ಸಾಕ್ಷಿನ ಮದುವೆ ಆಗೋದಕ್ಕಾಗೋದಿಲ್ಲ. ಇಲ್ಲಿ ನಿನ್ನ ಮಾತನ್ನ ಕೇಳಿ ನಾನು ಮುಂದುವರಿಬೇಕಿಲ್ಲ. ನನಗೆ ನೀನು ಬೇಕಾಗಿಲ್ಲ. ನಾನು ಡಿವೊರ್ಸ್ ಪೇಪರ್ ರೆಡಿ ಮಾಡಿಸ್ತೀನಿ, ನೀನು ಅದಕ್ಕೆ ಸಹಿ ಹಾಕ್ತೀಯಾ ಅಷ್ಟೇ ಎಂದವ ತನ್ನ ಗಟ್ಟಿ ಮಾತುಗಳಲ್ಲೇ ಅವಳನ್ನು ಹೆದರಿಸಲು ನೋಡುವವ. ಅವನ ಮಾತಿಗೆ ಏನೋ ಮಾತನಾಡಬೇಕು, ಮುಂದೆ ಏನು ಮಾಡಬೇಕೆಂದು ಅರ್ಥವಾಗದ ಧಾರಿಣಿ ಸುಮ್ಮನೆ ಕಿಟಕಿಯ ಹೊರಗೆ ನೋಡುತ್ತಾ ಕುಳಿತಳಷ್ಟೇ. ಆದರೆ ಮನ ಯೋಚಿಸದೇ ಇರುವುದೇನು? ಈ ಮನೆಯವರ ಯೋಚನೆಗಳನ್ನು ನೀನು ಬದಲಾಯಿಸಬೇಕು ಧಾರಿಣಿ. ಈ ಮನೇನ, ಜಗತ್ತನ್ನು ಉದ್ಧಾರ ಮಾಡಬೇಕು ಎಂದ ತಾಯಿ ಜಗನ್ಮಾತೆಯ ಮಾತಿನ ಜೊತೆಗೆ ಹೆಂಡತಿಯಾಗಿ ನೀನು ಅವನನ್ನು ತಿದ್ದಬೇಕು ತಾಯಿ ಎಂದಿದ್ದ ಗೌಡರಿಗೆ ತಾನು ಕೊಟ್ಟ ಮಾತು ಕೂಡ ನೆನಪಾಗಿತ್ತು. ಅಲ್ಲಿ ಅಮ್ಮನ ಮಾತಿನ ಜೊತೆ ಮಾವನಿಗೆ ಕೊಟ್ಟ ಮಾತನ್ನು ನಾನು ನಡೆಸ್ಕೊಡ್ಬೇಕು. ಆದರೆ ಇವರು ಡಿವೋರ್ಸ್ ಅಂತಿದ್ದಾರೆ. ಅಮ್ಮ, ನಾನು ಏನು ಮಾಡಬೇಕು ಅಂತ ನನಗೆ ತಿಳಿತಿಲ್ವಲ್ಲ. ಇವ್ರ ಪ್ರೀತಿಗೆ ಅಡ್ಡಿ ಆಗೋದಕ್ಕೂ ಇಷ್ಟ ಇಲ್ಲ, ಹಾಗಂತ ಮಾವನಿಗೆ ನಿನಗೆ ಕೊಟ್ಟ ಮಾತಿಗೆ ತಪ್ಪೋದಕ್ಕೂ ಆಗೋದಿಲ್ಲ ಎಂದವಳು ಗೊಂದಲದಲ್ಲಿ ಸಾಗುವ ದಾರಿಯನ್ನೇ ನೋಡುತ್ತಾ ಕುಳಿತಿದ್ದಳು. ಅವ ಕೂಡ ಏನೊಂದೂ ಮಾತನಾಡದೆ ಊರಿನ ಒಳಗೆ ಬಂದಾಗ ವೇಗ ಕೊಂಚ ಕಡಿಮೆ ಮಾಡಿ ಹೊರಟಿದ್ದ. ಇನ್ನೇನು ಎರಡು ದಾರಿ ದಾಟಿದರೆ ಮನೆ ಇತ್ತಷ್ಟೆ. ಅದೆಲ್ಲಿದ್ದಳು ಸಾಕ್ಷಿ ಅವ ಬರುತ್ತಿದ್ದ ರಸ್ತೆಗೆ ಅಡ್ಡ ಬಂದು ನಿಂತುಬಿಟ್ಟಳು. ಅವಳನ್ನು ನೋಡಿದ ಪೃಥ್ವಿ ಭಯದಿಂದ ಬ್ರೇಕ್ ಒತ್ತಿದವ ಅವಳ ಹತ್ತಿರ ಬಂದು ಕಾರ್ ನಿಲ್ಲಿಸಿದ. ಅವಳ ಮುಖ ನೋಡಿ ತಾನು ಧಾರಿಣಿಯ ಜೊತೆ ಇದ್ದದ್ದಕ್ಕೆ ಕೋಪ ಮಾಡಿಕೊಂಡಿರುವಳೆಂದು ಅರ್ಥವಾಗಿತ್ತವನಿಗೆ. ತಕ್ಷಣ ಕಾರಿನ ಬಾಗಿಲು ತೆಗೆದು ಕೆಳಗಿಳಿದು ಅವಳ ಮುಂದೆ ಬಂದು ನಿಂತ. ಅವಳನ್ನು ನೋಡಿದ ಧಾರಿಣಿ ಕೂಡ ಸುಮ್ಮನೆ ಕೆಳಗಿಳಿದು ಬಂದು ನಿಂತಳು.
ಏನ್ ಪೃಥ್ವಿ, ಹೆಂಡತಿ ಜೊತೆ ಆರಾಮಾಗಿ ಸುತ್ತಾಡ್ಕೊಂಡು ಬರ್ತಿದೀಯಾ? ಅವನನ್ನೇ ಕೋಪದಿಂದ ದಿಟ್ಟಿಸುತ್ತ ಒರಟಾಗಿ ಕೇಳಿದಳು. ಪೃಥ್ವಿ ಧಾರಿಣಿಯ ಜೊತೆ ಕಾರಿನಲ್ಲಿ ಹೋಗಿದ್ದನ್ನು ನೋಡಿದ್ದ ಅವಳ ಗೆಳತಿ ಅವಳಿಗೆ ಮಾಹಿತಿ ಕೊಟ್ಟಿದ್ದಳು. ಕೋಪಗೊಂಡ ಸಾಕ್ಷಿ ಅವ ಬರುವ ದಾರಿಗೆ ಕಾಯುತ್ತ ಕುಳಿತಿದ್ದಳು ಅಡ್ಡವಾಗಿ. ಸಾಕ್ಷಿ, ಸ್ವಲ್ಪ ನನ್ನ ಮಾತು ಕೇಳು ಎಂದವನ ಮಾತಿಗೆ ಲಕ್ಷ್ಯ ಕೊಡದೆ ಧಾರಿಣಿಯನ್ನು ನೋಡಿದ ಸಾಕ್ಷಿ ಅವಳ ಮುಂದೆ ಬಂದು, ಏನೇ ಇವನ ಹೆಂಡತಿಯಾಗಿ ಮೆರಿತಿದೀಯಾ? ಅದೇನು ಮಾಡಿ ಇವನನ್ನು ಬುಟ್ಟಿಗೆ ಹಾಕ್ಕೊಂಡಿದ್ಯಾ ನೀನು? ನನಗಿಂತ ಚಂದ ಏನಿಲ್ಲವಲ್ಲ ನೀನು? ಚೀರಿದಳು ಅವಳ ಮುಂದೆ ನಿಂತು. ಅವಳ ಜೋರು ಬಾಯಿಯ ಪರಿಚಯವಿಲ್ಲದ ಧಾರಿಣಿ ಹೆದರಿದ್ದು ನಿಜವೇ. ಸಾಕ್ಷಿ, ಸ್ವಲ್ಪ ನನ್ನ ಮಾತು ಕೇಳು ಎಂದ ಪೃಥ್ವಿ ಅವಳತ್ತ ಬಂದು ಅವಳ ಕೈ ಹಿಡಿದ. ಸುಮ್ಮನಿರು ಪೃಥ್ವಿ ನೀನು, ಇಷ್ಟು ದಿನ ನಿನ್ನ ಮಾತು ಕೇಳಿದ್ದು ಸಾಕು ನಾನು. ಇವತ್ತು ಇವಳನ್ನು ನಾನೇ ವಿಚಾರಿಸ್ಕೋತೀನಿ. ಅವನಿಗೆ ಜೋರು ಮಾಡಿದವಳಿಗೆ ತಾಳ್ಮೆಯೇ ಇಲ್ಲ. ಅತ್ತಿತ್ತ ರಸ್ತೆಯಲ್ಲಿ ಓಡಾಡುತ್ತಿದ್ದ ಒಂದಿಬ್ಬರು ಇವರತ್ತ ನೋಡುತ್ತ ನಿಂತರು. ಏನೇ ಹಾಳಾದವಳೆ, ಅದೆಲ್ಲಿಂದ ಬಂದು ನಮ್ಮಿಬ್ಬರ ಜೀವನದಲ್ಲಿ ವಕ್ರಿಸ್ಕೊಂಡೆ ನೀನು? ನಿನ್ನಿಂದ ನನ್ನ ಆಸೆ ಕನಸು ಎಲ್ಲನೂ ಹಾಳಾಗಿ ಹೋಯ್ತಲ್ಲೇ. ನಮ್ಮಿಬ್ಬರ ಮದುವೆ ಆಸೆಗೆ ಬೆಂಕಿ ಇಟ್ಬಿಟ್ಟೆ ನೀನು ಬಂದು ಎಂದಳು ಉರಿಗಣ್ಣಿನಿಂದ ಧಾರಿಣಿಯನ್ನೇ ನೋಡುತ್ತಾ. ಅವಳ ಮಾತಿಗೆ ಎದುರಾಡಲು ಧೈರ್ಯ ಸಾಲದೆ ನಿಂತಿದ್ದಳು ಧಾರಿಣಿ. ಮೊದಲಲ್ಲವೇ ಅವಳನ್ನು ಇವಳು ಎದುರುಗೊಂಡಿದ್ದು? ಹೊಟ್ಟೆ ಉರಿಯಲ್ಲಿ ಮಾತನಾಡುತ್ತಿದ್ದ ಸಾಕ್ಷಿಯ ಕೈ ಹಿಡಿದು ಎಳೆದ ಪೃಥ್ವಿ, ಸ್ವಲ್ಪ ಬಾಯಿ ಮುಚ್ಚು ಸಾಕ್ಷಿ, ನಾನು ಹೇಳೋದನ್ನು ಕೇಳು ಎಂದವ ಅವಳಿಗೆ ಬಿಡಿಸಿ ಹೇಳುವ ಪ್ರಯತ್ನ ಮಾಡುತ್ತಿದ್ದ. ನೀನು ಯಾಕೆ ಇವಳನ್ನು ವಹಿಸ್ಕೊಂಡು ಬರ್ತಿದ್ಯಾ ಪೃಥ್ವಿ? ಯಾಕೆ ಇವಳು ನಿನ್ನ ಹೆಂಡತಿ ಅಂತ ನೀನು ಒಪ್ಕೊಂಡಿದೀಯಾ? ಅವನಿಗೆ ಪ್ರಶ್ನಿಸಿದಳು ಅವನ ಮಾತು ಕೇಳದೆ. ಸಾಕ್ಷಿ, ನಾನು ಅವಳನ್ನು ಡಿವೋರ್ಸ್ ಬಗ್ಗೆ ಮಾತಾಡೋಕ್ಕೆ ಲಾಯರ್ ಹತ್ರ ಕರ್ಕೊಂಡು ಹೋಗಿದ್ದೆ ಎಂದ ಸಣ್ಣ ಧ್ವನಿಯಲ್ಲಿ. ಅದು ಧಾರಿಣಿ ಕಿವಿಗೂ ಬಿದ್ದಿತು. ಆಗ ಅವನ ಮಾತು ಅರ್ಥ ಮಾಡಿಕೊಂಡವಳು, ಏನು ಡಿವೋರ್ಸ್ ಬಗ್ಗೆ ಮಾತಾಡೋಕೆ ಕರ್ಕೊಂಡು ಹೋಗಿದ್ಯಾ ಎಂದಳು ಮತ್ತೆ ಜೋರು ಧ್ವನಿಯಲ್ಲಿ. ಮೆಲ್ಲಗೆ ಮಾತಾಡು, ಯಾರಾದರೂ ಕೇಳಿಸ್ಕೊಂಡ್ರೆ ತೊಂದರೆ ಆಗುತ್ತೆ ಎಂದವ ಅವಳ ಖುಷಿಗೆ ಏನು ಬೇಕಾದರೂ ಮಾಡಲು ಸಿದ್ಧನಿದ್ದ. ಡಿವೋರ್ಸ್ ಸಿಗುತ್ತೆ ತಾನೇ, ಏನಂದ್ರು ಲಾಯರ್? ಖುಷಿಯಿಂದ ಕೇಳಿದಳು. ಅದೆಲ್ಲ ನಾನು ನಿನಗೆ ಸಂಜೆ ಹೇಳ್ತೀನಿ, ಈಗ ಮನೆಗೆ ಹೋಗು ನೀನು ಎಂದವನಿಗೆ ಭಯ, ಹೀಗೆ ರಸ್ತೆಯಲ್ಲಿ ನಿಂತಿದ್ದನ್ನು ಯಾರಾದರೂ ಗೌಡರ ಮುಂದೆ ಹೇಳಿದರೇ ಎಂದು. ಇವಳು ಒಪ್ಪಿದ್ದಾಳ ನಿನಗೆ ಡಿವೋರ್ಸ್ ಕೊಡೋದಕ್ಕೆ? ಅವನ ಮಾತು ಕೇಳದೆ ಧಾರಿಣಿಯನ್ನು ನೋಡುತ್ತಾ ಕೇಳಿದಳು. ಅವಳು ಒಪ್ಪಿದ್ರೇನು ಬಿಟ್ರೇನು, ಡಿವೋರ್ಸ್ ಆಗೇ ಆಗುತ್ತೆ ಎಂದನವ ಧಾರಿಣಿಯನ್ನೇ ನೋಡಿ. ಅವಳು ಅವರಿಬ್ಬರನ್ನೇ ನೋಡುತ್ತಾ ನಿಂತಿದ್ದಳಷ್ಟೇ. ಅದು ನಿಜ ಬಿಡು ಎಂದ ಸಾಕ್ಷಿ ಮತ್ತೆ ಧಾರಿಣಿಯ ಮುಂದೆ ಬಂದು, ನಮ್ಮಿಬ್ಬರ ಜೀವನ ಹಾಳು ಮಾಡಿದ ನಿನ್ನನ್ನು ಊರಿಂದ ಹೊರಗೆ ಹಾಕ್ತೀನಿ ನೋಡ್ತಿರು ಎಂದಳು ಸೊಕ್ಕಿನಿಂದ. ಪಾಪದ ಹುಡುಗಿ ಧಾರಿಣಿ ಮೌನಿಯೇ. ಸಾಕ್ಷಿ, ಮೊದಲು ಇಲ್ಲಿಂದ ನಡಿ ನೀನು ಎಂದವ ಮತ್ತೆ ಅವಳ ಕೈ ಹಿಡಿದು ಇತ್ತ ಬಂದು, ನೀನು ಹೋಗಿರು ಮನೆಗೆ, ಸಂಜೆ ಬರ್ತೀನಿ ನಾನು ಎಂದ. ಸರಿ ಎಂದ ಸಾಕ್ಷಿ ಅಲ್ಲಿಂದ ನಡೆದರೆ ಈ ಇಬ್ಬರು ಮತ್ತೆ ಕಾರ್ ಹತ್ತಿದರು. ಇದನ್ನೆಲ್ಲ ಮನೆಯಲ್ಲಿ ಯಾರ ಮುಂದೆನೂ ಹೇಳಬೇಡ ಒರಟಾಗಿ ಎಂದ ಪೃಥ್ವಿ ಕಾರ್ ಸ್ಟಾರ್ಟ್ ಮಾಡಿದಾಗ. ಸರಿ ಎಂಬಂತೆ ತಲೆ ಆಡಿಸಿದಳು ಧಾರಿಣಿ. ಆದರೆ ರಸ್ತೆಯಲ್ಲಿ ನಿಂತು ನೋಡಿದ ಜನ ಸುಮ್ಮನಿರುವರೇನು?
ಅತ್ತೆ, ಈ ಸೀರೆ ನಿಮಗೆ, ಅಕ್ಕ ಇದು ನಿಮಗೆ ಪ್ರೀತಿಯಿಂದ ಎಂದ ಧಾರಿಣಿ ತಾನು ತಂದಿದ್ದ ಸೀರೆಯನ್ನು ಕಾತ್ಯಾಯಿನಿ ಮತ್ತು ಸುಗುಣಳ ಮುಂದೆ ಹಿಡಿದಳು. ಮಧ್ಯಾಹ್ನದ ಊಟ ಮುಗಿಸಿ ಹಾಲ್ನಲ್ಲಿ ಕುಳಿತಿದ್ದರು ಎಲ್ಲರೂ ಗೌಡರ ಮುಂದೆ. ಆಗ ತಾನು ತಂದಿದ್ದ ಬಟ್ಟೆಯನ್ನು ತೋರಿಸುತ್ತಿದ್ದಳು ಧಾರಿಣಿ. ಅವರಿಗೆಲ್ಲ ಯಾಕೆ ತರೋದಕ್ಕೆ ಹೋದೆ ನೀನು, ಅವ್ರ ಹತ್ರ ಆಗಲೇ ರಾಶಿ ಸೀರೆ ಇವೆ ಎಂದರು ಗೌಡರು. ಪರವಾಗಿಲ್ಲ ಮಾವ, ಹೆಣ್ಮಕ್ಳಿಗೆ ಎಷ್ಟು ಸೀರೆ ಇದ್ರೂ ಕಡಿಮೆನೆ ನಗುವಿನೊಂದಿಗೆ ಎಂದವಳು ಅವರಿಬ್ಬರ ಕೈಗೆ ಸೀರೆ ಕೊಟ್ಟಳು. ಅದನ್ನು ನೋಡಿದ ಕಾತ್ಯಾಯಿನಿಯವರು ಹ್ಞೂ ಏನೋ ಸುಮಾರಾಗಿದೆ ಎಂದರು ಮೂಗು ತಿರುವಿ. ನಿನಗೆ ಎಷ್ಟು ಚೆನ್ನಾಗಿರೋ ಸೀರೆ ತಂದು ಕೊಟ್ಟರೂ ಅದು ಸುಮಾರಾಗೇ ಇರುತ್ತೆ ಬಿಡು ಎಂದ ಗೌಡರು ಉತ್ತರ ಕೊಟ್ಟರು ಅವರ ಕೊಂಕಿಗೆ. ಆಗ ಬಾಯಿ ಮುಚ್ಚಿದರು ಕಾತ್ಯಾಯಿನಿ. ನನ್ನ ಸೀರೆ ಹಾಗೇನಿಲ್ಲ, ಚೆನ್ನಾಗಿದೆ ಎಂದಳು ಸುಗುಣ ಧಾರಿಣಿ ಕೊಟ್ಟಿದ್ದ ಸೀರೆ ಮೆಚ್ಚಿ. ಅವಳಿಗೆ ಆ ಸೀರೆ ಹಿಡಿಸಿತ್ತು ಕೂಡ. ಮಾವ, ಇದು ನಿಮಗೆ ರೇಷ್ಮೆ ಪಂಚೆ ಎಂದಳು ಗೌಡರ ಕೈಗೆ ಪಂಚೆ ಕೊಟ್ಟು. ನನಗ್ಯಾಕೆ ತರೋದಕ್ಕೆ ಹೋದೆ ತಾಯಿ ಎಂದವರು ಅವಳು ಕೊಟ್ಟಿದ್ದನ್ನು ಪ್ರೀತಿಯಿಂದ ತೆಗೆದುಕೊಂಡರು. ನನ್ನ ಮಕ್ಕಳಿಗೆ ತಂದಿಲ್ವಾ ಕೇಳಿದರು ಕಾತ್ಯಾಯಿನಿ. ಇವರಿಗೆ ಮತ್ತೆ ಭಾವನಿಗೆ ತಗೊಳ್ಳೋದಕ್ಕೆ ನನಗೆ ಅಳತೆ ಗೊತ್ತಾಗಲಿಲ್ಲ ಎಂದಳು ಅವರನ್ನೇ ನೋಡುತ್ತಾ. ನಿನ್ನ ಜೊತೆನೇ ಬಂದಿದ್ನಲ್ಲ ಇವನು, ಅಲ್ಲೇ ನೋಡಿ ತಗೋಬೇಕಿತ್ತು, ಆಕಾಶನ ಅಳತೆ ಕೂಡ ಅವನಿಗೆ ಗೊತ್ತು ಎಂದರು ಗೌಡರು. ಧಾರಿಣಿ ಪೃಥ್ವಿಯ ಮುಖ ನೋಡಿದಳು. ಕಾರಣ ಅಂಗಡಿಯಲ್ಲಿ ಅವಳು ಅವನಿಗೆ ಬಟ್ಟೆ ನೋಡಲು ಕರೆದಾಗ ಬೇಡವೆಂದು ನಿರಾಕರಿಸಿದ್ದ. ಸಿಕ್ಕಿಬಿದ್ದ ಪೃಥ್ವಿ ನನಗೇನೂ ಬೇಕಾಗಿಲ್ಲ, ನಾನೇ ಬೇಡ ಅಂದಿದ್ದು ಎಂದು ಮೇಲೆದ್ದವ ನನಗೆ ಕೆಲಸ ಇದೆ ಎಂದ ಹೊರಡಲು ಅಣಿಯಾಗಿ. ಅವನ ಮಾತಿಗೆ ಗೌಡರು ಮಾತನಾಡುವ ಮೊದಲೇ ಒಳಬಂದ ಸ್ವಾಮಿ, ಪೃಥ್ವಿ, ರಸ್ತೆಯಲ್ಲಿ ಬರುವಾಗ ಏನಾಯಿತು, ಊರಿನ ಜನ ಏನೋ ಮಾತಾಡ್ತಿದ್ದಾರೆ ಎಂದು ಕೇಳಿದರು. ಈಗ ಪೃಥ್ವಿಯ ಭಯ ನಿಜವಾಗಿತ್ತು. ಯಾವ ವಿಷಯ ಗೌಡರಿಗೆ ಗೊತ್ತಾಗಬಾರದು ಎಂದುಕೊಂಡಿದ್ದನೋ ಆ ವಿಷಯ ಅವರ ಮುಂದೆಯೇ ಇತ್ತು ಈಗ.
ಅತಿ ಹೆಚ್ಚಿನ ಕಥೆಗಳಿಗಾಗಿ ಹಿಂಬಾಲಿಸಿ Pratilipi ಆ್ಯಪ್ನಲ್ಲಿ ಪ್ರತಿಮಾ.ಎಸ್.ಎಚ್ ಅವರನ್ನು.